ಸಾಕಾಗಿ ಹೋತ್ರಿ ಈ ಸರ್ಕಾರಿ ಕೆಲಸ ಅನ್ನೋದು. ಅವನ ದಿನಾ ರೋಡ್ ತುಂಬ ಅಡ್ಡಾಡಿ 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 ಕೈ ಕಾಲನ್ ಲಾಡಿ ನಾವು ಜೊತೆ ಆಡಕತ್ ಬಿಟ್ಟವ್ರಿ. ಅದ್ರಾಗ ನೋಡಿದ್ರ ಇನ್ನೂ ನಮ್ಮದು ಮದುವೆರ ಇಲ್ಲ, ಮುಂಜರ ಇಲ್ಲ. ಈಗ ಹಿಂಗಾದ್ರೆ ಮುಂದೆ ಹೆಂಗ್ರಿಪ್ಪ ಅಂತ ನಮ್ಮ ಜೀವನ ಸಾಕಾಗಿ ಹೋಯ್ತ್ರಿ. ಅದಕ್ಕೆ ಈ ಕೆಲಸ ಸಲುವಾಗಿ ಅದಕ್ಕೆ ಎಲ್ಲರ ಒಂದ್ರ ಕೂಲಿಯರ ಹೋಗೋನು ಅಂತ ಮಾಡೀನಿ. ಅಲ್ಲ ಅಂದ್ರಂಗ ಯಾವ್ದ ಇತ್ತಾಗ ಒಂದು ಫಿಗರ್ ಬರಾಕತ್ತೈತಿ, ಸ್ವಲ್ಪ ಹೊತ್ತು ಮಜಾ ತಗೊಳಂತಡಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚನಪಾನಿ, ಆಡುನ ಚನಪಾನಿ ಊರಗ ಹಚ್ಚುತನ ಚಮನಿ, ಆಡುನ ಚನಪಾನಿ ಊರಗ ಹಚ್ಚುತನ ಚಮನಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚನಪಾನಿ, ಆಡುನ ಚನಪಾನಿ ಊರಗ ಹಚ್ಚುತನ ಚಮನಿ, ಆಡುನ ಚನಪಾನಿ ಊರಗ ಹಚ್ಚುತನ ಚಮನಿ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಮಂದ್ಯಾಗ ನನ್ಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್
ಏನೈಕಿ ಕಟ್ಟ ಹಿಡಿದಂಗೈಚಿ ಕೆಟ್ಟ, ಏನೈಕಿ ಕಟ್ಟ ಹಿಡಿದಂಗ ಗುಂಜಲ ಕಟ್ಟ, ಈಕಿ ಚಿಂತ್ಯಾಗ ಹೋಗವಲ್ದಯಪ್ಪ ಹೊಟ್ಟಿಗೆ ಊಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಹೋತ ನನ್ನ ಸೈಕಲ್ ಮುರಿತ. ಏ ಬೇಬರ್ಸಿ, ಹಳೆ ಬೇಬರ್ಸಿ, ಕಣ್ಣಿಗಿನ ಕಾಣಿಸ್ತಾವಲ್ಲ ನೀ ಹಣ ಎತ್ತಲಿ ನನ್ನ ಸೈಕಲ್ ಅಲ ಅಲ ಹೋತದ.
ಲೇ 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 ಲೇ, ನಿನಗ ಹಾದ್ಯಾಗ ನಿಂತ ಹುಡುಗರು ಪಡುಗರು ಕಾಂತಾರ ಇಲ್ಲಲಿ, ಮೈ ಮೇಲೆ ಹಂಗ ದೆವ್ವ ಬಂದಂಗ ಬರ್ತೀಯಲ್ಲ, ದೆವ್ವ ಬಂದಂಗ ಬರ್ತೀಯ. ಏ ಸುಂದ್ರಿ, ಯಾರಲ್ಲೇ ನೀನ? ಯಾರ? ಅಯ್ಯ ನೀನನ.
ಹಾ ನಾನಾ ರೀ. ನಮಸ್ಕಾರ ರೀ PDO ಸಾಹೇಬ್ರ.
ನಮಸ್ಕಾರ ರತಿ, ನಮಸ್ಕಾರ. ಅಂದಂಗ ಎತ್ತಾಗ ಹೊಂಟದ್ ನಿನ್ ಸೈಕಲ್ ಸವಾರಿ?
ನಾನಾ ನಾನಾ
ಹಾ ಎಬಸ ಮಾಡಲ್ಲ, ನನಗೆ ಹುರುಪ್ ಹೇಳ್ತತಿ. ಇಲ್ಲೇ ತಳಗಿಟ್ಕೊಂಡು ಮಾತಾಡ, ಅಲ್ಲಿ ಹೋಗಿ ಹತ್ತುವಂತ ಬೇಕಂದ್ರ.
ನಾನು ಸೈಕಲ್ ಕಲ್ಯಾಕ ಹೊಂಟೀನಿ.
ಲೇ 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 ಸುಂದ್ರಿ, ನೀನು ಸ್ವಲ್ಪ ತಿಳಿತಿತ್ತಿಲ್ಲ ಲೇ. ಸೈಕಲ್ ಕಲಿಯಾಕ ನೀನ ಈ ಜನ ಇದ್ದ ರೋಡ್ನ್ಯಾಗ ಹೋಗ್ಬೇಡ.
ಯಾರು ಇಲ್ಲದ ಬೈಲು ಮೈದಾನದಾಗ ಹೋಗ್ಬೇಕಲ್ಲೇ, ಬೈಲು ಮೈದಾನದಾಗ ಹೋಗ್ಬೇಕ.
ಬೈಲ್ ಮೈದಾನ ಅಂದ್ರ ನಂಗೆ ಎದ್ರಿಗ್ ಬರ್ತದಪ್ಪ. ನಂಗ
ಲೇ ಲೇ, ಬೈಲು ಮೈದಾನ ಅಂದ್ರ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲ ಹೆಣ್ಮಕ್ಳಿಗೆ ಹಂಗ ಸತೂತ್ರ ಒಂದ್ ಸ್ವಲ್ಪ ರೂಢ ಆದದಂಗ ರೂಢ ಆದದಂಗ ಎಲ್ಲದು ಪಾಡಾಕತ್ತಲಿ, ಎಲ್ಲದು ಪಾಡಾಕತಿ.
ನಿಮಗೂ ಹೊಡ್ಯಾಕ ಬರ್ತೈತೇನ್ರಿ
ಏನು ಲೇವದು ಹೊಡ್ಯಾಕ ಬರೋದು ಮತ್ ಹಂಗ ಹೇಳು ಲೇವ, ನಾ ಏನೋ ಅನ್ಕೊಂಬಿಟ್ಟಿದ್ದೆ.
ಸೈಕಲ್?
ಲೇ ಸುಂದ್ರಿ, ಹೊಡೆದ್ರಾಗ ಮಾತ್ರ ನಾ ಭಾರಿ ಎತ್ತಿದ ಕೈ ಅದನಲ್ಲಿ, ಎತ್ತಿದ ಕೈ ಅದನಿ.
ಮತ್ತ ನಂಗೂ ಕಲಿಸ್ತೀರೇನ್? ಏ ಏನದು ಹೊಡಿಯೋದು ಎತ್ತಿದ ಕೈ ಅಂತೀನಿ.
ಅದಲ್ಲಿ ನಿಮ್ಮವನ ನಾ ಏನ್ ಹೇಳಕ್ ಹೋಗ್ಲಿ, ನೀ ಹೇಳಿದಲ್ಲ ಸೈಕಲ್ ಸೈಕಲ್ ಸೈಕಲ್,
ಹಂಗಾದ್ರ ನನಗೂ ಕಲಸ್ರಿ, ನಿಮ್ಗೆ ಪುಣ್ಯ ಬರ್ತೈತಿ.
ನಿನಗ ಏನು ಕಲಿಸ್ಬೇಕ್ಲೆ? ಅಲ್ಲಲೇ ಏನು ಕಲಿಸ್ಬೇಕಲ್ಲೇ ನಿನಗ ನಾನು?
ಏ ಇನ್ಸ್ಟಾಗ್ರಾಮ್ ರೀಲ್ಸ್ ಸೈಕಲ್ ರೀ ಸೈಕಲ್.
ಸೈಕಲ್ ಅಂದಂಗ ನಂದ ಗೊತ್ತೈತಿಲ್ಲ ನಿನಗ?
ಹಾ ಏಯ್ ಗೊತ್ತೈತ್ರಿ, PDO ಸಾಹೇಬ್ರಂತ ಅಂದಂಗ ನೀವು ನಂಗೆ ಸೈಕಲ್ ಕಲಿಸ್ಕೊಟ್ರಂದ್ರ ನಿಮ್ಮ ಹೆಸರು ನಾವು ಉಸಿರು ಇರುವರೆಗೂ ಮರೆಯಂಗಿಲ್ಲ.
ಹೋಗ್ಲಿ ಬಿಡಲೆ, ಯಾಕ ನೀನು ಭಾಳ ದಿನಾಸಿಂದ ಬೇಡ್ಕೊಳಕತ್ತಿದಿ. ಆಗಲಿ, ನನಗೆ ಏಟು ಬರ್ತೈತಿ ನೋಡಿ, ಆಟ ಕಲಿಸ್ತೇನೆ ನೋಡ್ಲೆ.
ಕಲಿಸ್ತ್ಯಾ? ನಿನಗೆ ಎಷ್ಟು ಬೇಕು ನೋಡು ಅಷ್ಟ ಕಲ. ಸೈಕಲ್ ಹೋತಲ್ಲ ಅದು.
ಸೈಕಲ್ ತಗೊಂಡು ಹೋದ್ರ ಹೋತ್ ಬಿಡು, ಹೋತ್
ಹೋತಾ ಹೋತಾ ಹೋತ ಹೊಯ್ಕೋತ ಹೋಲಿ ಬಿಡು.
ಅನ್ನ.
ಮತ್ತೆ ಯಾಕೆ ತಡ ಯಾವತ್ತೇನು
ಆ ಎಬ್ಸನ ಎಬ್ಸನ
ಯಾವಸ್ ಯಾವಸ್ ಬರೀ ಇನ್ಸ್ಟಾಗ್ರಾಮ್ ಇಸ್ತಾನ ಮೌನ.
ನಮ್ಮ ನಮ್ಮ ಸಣ್ಣನ ಓಣ್ಯಾಗ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮೆಲ ಕೂನ ಹಿಡಿಯಾಕಿ.
ಬೇಸದವನ್ರಿ ಬೇಸದವನ್ರಿ
ಬೇಸ್ ಸ್ವಲ್ಪ ಸ್ವಲ್ಪ ಹೋಗ್ಯಾವ, ಸೀಸನ್ ಐತಲ್ಲ.
ಮೇಡಮ್ ಮಾರ ನೀವು ಹುಚ್ಕೊಂಡೇನ್ರಿ?
ಹೇಳ್ರಿ.
ಏ ಬಾಳ ಶಾಣೆ ಅದಾಳಾಕಿ.
ಅವಾಗ ಹೇಳ, ಅವಾಗ ಹೇಳ, ಉಚ್ಕಣಿ ಗಿಚ್ಕಣಿ ಅನ್ನಕತ್ತನ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮೇಲೆ ಕೂಣ ಹಿಡಿಯಾಕಿ. ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿಳ್ಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮನಿ ಮುಂದ ಹಾದರ ದನಿ ಮೇಲೆ ಕೂಣ ಹಿಡಿಯಾಕಿ. ಸೋಮೇಶ್ವರ ನನ್ನ ಮ್ಯಾಲ ತೋರಲಿಲ್ಲ ಕಣಿಕಾರ, ನಾ ಪ್ರೀತಿ ಮಾಡಿದ ಹುಡುಗಿ ಬಿಟ್ಟ ಹೋದೆಲ್ಲ ದೂರ. ಆ ಸೋಮೇಶ್ವರ ನನ್ನ ಮ್ಯಾಲ ತೋರಲಿಲ್ಲ ಕಣಿಕಾರ, ನಾ ಪ್ರೀತಿ ಮಾಡಿದ ಹುಡುಗಿ ಬಿಟ್ಟ ಹೋದೆಲ್ಲ ದೂರ. ಬರಿ ನೆನಪಿಗೆ ಬರತೀಯ ಅಂಗಾತ ಮಲಗಿದರ, ಬರಿ ನೆನಪಿಗೆ ಬರತೀಯ ಅಂಗಾತ ಮಲಗಿದರ, ಮುಗಿಲನ ಚಿಕ್ಕಿ ನೋಡಿದರ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮೇಲೆ ಕೂಣ ಹಿಡಿಯಾಕಿ. ನಿಮ್ಮ ಮನೆ ಮುಂದ ಹೋದರ ನಂದ ಸ್ವರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕರೆಯತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ನಿಮ್ಮ ಮನೆ ಮುಂದ ಹೋದರ ನಂದ ಸ್ವರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕರೆಯತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ಒಂದ ಹಾರನ ಹೊಡೆದರ ಬರತಿದ್ದಿ ಮನಿ ಬಿಟ್ಟ, ಒಂದ ಹಾರನ ಹೊಡೆದರ ಬರತಿದ್ದಿ ಮನಿ ಬಿಟ್ಟ, ಮುಗಿದ ಕಡತೀಯ ಒಟ್ಟ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನನ್ನ ಮನಿ ಮುಂದ ಆದರ ದನಿ ಮೇಲೆ ಕೂನ ಹಿಡಿಯಾಕಿ.
ಹೋಯ್ತು ಯಪ್ಪ, ಈ ಕಲಿಕೇರಾಗ ನನ್ನ ಮರ್ಯಾದೆ ಹರಾಜ್ ಹಾಕಿದ್ಲು ಯಪ್ಪ ಈಕಿ. ಏ ಏಳ್ರಾಗ ಹುಟ್ಟಿದ್ದ ಏನ್ ಮಾಡಾಕತ್ತಿ ಓರಿ ಇನ್ನವನಿಲ್ಲೇ
ಅಲ್ಲ, ನಿಮ್ಮ ಅವನು ಪಾಕಿನ್ಗ ಹುಟ್ಟಿದ್ದ, ನನಗ 7ರಾಗ ಹುಟ್ಟಿದ್ದಂತೆ.
ನೋಡಪ್ಪ.
ಯಪ್ಪ, ಸರ್ದೇನೋ ತಪ್ಪಿಲ್ಲ,
ಸರ್ ಏನ ತಪ್ಪಿಲ್ಲ, ನೀ ಏನ ಬುಡಕ್ ಬಿದ್ದೆ ಮೂತ್ ಕೊಡಾಕತ್ತಿದ್ದೆ ನಾನೇ ಇನ್ನವನ.
ಬರೇ ಮಗಳ ಮ್ಯಾಗ ಸಂಶಯನ, ಒಟ್ಟ ನನ್ನ ಮೇಲೆ ನಂಬಿಕೆನೇ ಇಲ್ಲನ. ಯಪ್ಪ, ಇವ ನಂಗೆ ಸೈಕಲ್ ಕಲ್ಸಾಕತ್ತಿದ್ದ.
ಹೌದ್ರಿ ಯಜಮಾನ್ರ, ಅವಳದೇನು ತಪ್ಪಿಲ್ಲ, ಬರೀ ಸೈಕಲ್ ಕಲ್ಸಾಕತ್ತಿದ್ರಿ, ಸೈಕಲ್ ಕಲ್ಸಾಕತ್ತಿದ್ದೆ.
ಅಲ್ಲಲೇ ತಮ್ಮ, ಸೈಕಲ್ ಕಲ್ಸಾಕತ್ತೇನೆ ಅಂತ ನೀ ಹೇಳ್ತಿ, ಇಲ್ಲಿ ನೋಡ್ರೆ ಬುಡಕ್ ಬಿದ್ದೆ ಮಕ್ಕಳು ಉಲ್ಡಾಡಾಕತ್ತಿ. ನಾನು ಇದನ್ನ ಏನ್ ತಿಳ್ಕೊಬೇಕು ಬಾಯಪ್ಪ?
ಯಪ್ಪ, ಹಂಗೆಲ್ಲ ಭಯಬೇಡ, ಅವ್ರು ಯಾರಂತ ತಿಳಿದೀನಿ, PDO ಸಾಹೇಬ್ರದಾರ ಅವ್ರು.
ಅಯ್ಯೋ ಅಯ್ಯೋ, ತಪ್ಪಾತ್ರಿ ಸಾಹೇಬ್ರ. ನಾನು ಈ ಊರ ಗುಮಾಸ್ತ ನರ್ನಾನ್ ಕೈಯಾಗ ತಲಾಟಿ ಅದನ್ರಿ. ಏನ ತಿಳಿಲಾರ ತಪ್ಪು ಮಾಡೀನಿ, ಇದೊಂದ್ ಸರಿ ಕ್ಷಮಿಸ್ರಿ ಅಪ್ಪ, ಕ್ಷಮಿಸ್ರಿ
ಬಪ್ಪರ್ರೆ ಮಗನ, ಈಗ ಸಿಕ್ಕ ನೋಡಿ ದಾರಿಗೆ. ಇದ್ರಾಗ ಏನಾರ ಮಾಡಿ ಇವನ ಮಗಳ ಬುಟ್ಟಿ ಹಾಕ್ಯಂಡ ತೀರ್ತಾನೆ. ಹೋಗಲಿ ಬಿಡ್ರಿ ತಲಾಟಿಯವರ, ನೀವೇನು ಬೇಕು ಬೇಕಂತ ಮಾತಾಡಿಲ್ಲ, ಸಿಟ್ನಾಗ ಏನೋ ಒಂದು ಮಾತು ಬಂದಿರ್ತೈತಿ, ಹೋಗಲಿ ಬಿಡ್ರಿ.
ಸಾಹೇಬ್ರ. ನಿಮ್ದು ಬಾಳ ದೊಡ್ಡ ದೊಡ್ಡ ಮನಸ್ಸು ರೀ ಅಪ್ಪ.
ಭಾಳ ದೊಡ್ಡದೈತ್ರಿ ನಮ್ಮದು, ನಿಮಗೂ ಗೊತ್ತಿರ್ಬೇಕಲ್ಲ ನಮ್ದು ಎಷ್ಟು ದೊಡ್ಡದೈತಿ ಅನ್ನೋದು.
ಏ ಯವ್ವ ಸೋಮ್ಕರ, ಅಲ್ಲಿ ಮುಂದೆ ಸಣ್ಣ ಹುಡ್ರು ಕುಂತಾವ ಹೆದರ್ತಾವ ಸುಮ್ಮರ ಯವ್ವ.
ಇರವ ಎರಡು ಪೀಪಿ ಅದ ಹೊಡಿಬೇಡ, ಮತ್ತೆ ಕಟ್ಕೊಂಡ್ ಬರಕಿಲ್ಲ.
ಅಯ್ಯೇ ಏ ಇದು ಏಳ್ರ ಹುಟ್ಟಿದ ಮಾಡಬಾರ್ದಂತ ಮತ್ತೆ ಮಾಡೇ ತಿರಿತ.
ನಾ ಯಾರ ಮಗಳು?
ಅಪ್ಪ ಹೆಂಗಿರ್ತಾನ, ಮಗಳು ಹಂಗಿರ್ತಾಳ, ನೀನು ಏಳರಾಗ
ಏ ಸೋಮ್ಕರ್ಲೆ ಬಾಡೆ ಯಾಕೆ ಮಾತಾಡ್ತೀನಿ ನೀನ?
ಮೊದಲ ನೀ ಯಾರು?
ಇವನ್ ಮಗಳದೀನಿ.
ಅವ ಏ
ಯಪ್ಪ
ಹೇಳ ಮಗಳ.
ಬಾ ಮಾಮ, ಗೋವಾಕ್ ಹೋಗೋಣ ಬಾ, ಗೋವಾಕ ಹೋಗೋಣ ನಡಿ.
ಹೋಗಣ, ಕಳಿಸು ನಿಮ್ಮ ಅಪ್ಪನ ಹತ್ತ ಸೈಡಿಗೆ, ನಾವು ಹೋಗೋಣಂತ.
ಸುಮ್ಮನೆ ಬರೇ ಕಾಯಸ್ ಕಾಯಸ್.
ಓ ತಾಯಿ, ಭಾಳ ಹೊತ್ತು ನಿಲ್ಬಾರ್ದು, ಇಲ್ಲೇ ಭಾಳ ತ್ರಾಸ ಆಕತಿ, ಮನೆಗೆ ಹೋಗ್ ಬಾ ಅಂದೆ.
ಯಪ್ಪ, ಗೋವಾಕ್ ಹೋಗೋ ತಪ್ಪನು?
ಗೋವಾಕ್ ಹೋದ್ರ ಅದು ಬ್ಯಾರೇನ ಆಕತಲ್ಲೇ.
ಏನಾಗಂಗಿಲ್ಲ, ಗೋವಾಕ್ ಹೋಗು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಯಾರ ಮಾತ ಕೇಳಿ ಪ್ಲಾನ ಮಾಡಿರಿ, ನಿಮ್ಮ ಮಾತ ಕೇಳಿ ಪ್ಲಾನ ಮಾಡೀನಿ ಅಂದುಕೊಂಡಂಗಾಗ್ಲೇ ಇಲ್ವಲ್ಲ.
ಕೊಂಡ ಹಾಗೇನಿಲ್ಲ.
ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಗೋವಾಕ್ ಹೋಗು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಇವನ್ ತಿಂಡಿನ ಭಾಳ ಆಗೈತಿ. ಇನ್ನೊಂದೇ ಬಸ್
ನಾ ಡ್ರೈವರ ಹೋ, ನೀ ನನ್ನ ಲವ್ವರ ಹೋ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಲ ದೂರ ಆಗಲ ದೂರ.
ಇವನೇನ್ ನಡಬರಕ ಬರೋದು ಹಾಕುದು ಬರುದು.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಯಾಕ?
ಭಾಳ ಮಂದಿ ಅದಾರ್ರಿ.
ಹಾ, ನೀನ 10ನೇದವ್ ನೋಡಿ.
ನೀ ಹತ್ಯಾಕ 15 ನಾ ಎಲ್ಲದಕ್ಕೂ ರೆಡಿನ.
ಏನ್ ಬರ್ಗೆಟ್ ನಿಂತಾನಪ್ಪ ಸಾವ್ಕಾರ ಮಂದಿ, ಬಾಡೋರ್ ಮಂದಿ ಹಾವೇರಿ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿರಿ ಹಿಡಿದು ಗುಮ್ಮಾಕತ್ತಾರ.
ನೀವೇನ್ ಬಿಡ್ರಿ. ಎಂತದು ಇಲ್ಲ, ಎಂತದು ಇಲ್ಲ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ. ಬರ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನೀ ನನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಗ ಬೈತರ ಮಸ್ತರ ನಿನ್ನ ಎದಿ ಸಿಳಿರ, ಎರಡಕ್ಷರ ಇಲ್ಲಿನ ಹತ್ತಿರ, ಏ ಮಗನ ಎರಡಕ್ಷರ ಇಲ್ಲಿನ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆಗೆ ಬಿತ್ತಿರಿ ಬಂಗಾರ, ಇರುವುದಿಲ್ಲ ಶುಭದ ಉಳಿತವಾಗ ಇನ್ಮುಂದ ಅಜಿರ ಮರ. ನಾ ಡ್ರೈವರ ನೀ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ. ಕಲಿದಾಗ ಸಾಲಿ ಸಣ್ಣಕಿ ಬಾಲಿ ಕೆಡ್ಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೀಟ ಖಾಲಿ ಪಡಿಸಿದಿ ಪ್ರೀತ್ಯಾಗ ಬೋಲಿ. ನಾ ಡ್ರೈವರ
ಸಾಕಪ್ಪ ಸಾಕ, ಈಗಿನ ಮಕ್ಕಳಿಗೆ ತಂದೆ ಹುಟ್ಟಬಾರ್ದು ಯಪ್ಪ.
ನೀ ನನ್ನ ಲವ್ವರ.
ಹುಟ್ಟಬಾರ್ದು.
ಇದು ಯಾಕೆ ಬಂತ್ರಿ ಶಿವಪೂಜೆದ?
ಸಾಕಪ್ಪ ಸಾಕ. ಈಗಿನ ಮಕ್ಕಳಿಗೆ ಹೆಣ್ಮಕ್ಳಿಗಂದ್ರು ತಂದೆಯಾಗಿ ಯಾರು ಹುಟ್ಟಬಾರ್ದು ಅಯ್ಯಪ್ಪ. ಓಸು ಎಡವಟ್ಟ 3% 10ಕ್ಕ ಹೇಳ್ರಿ ತಮ್ಮ, ಹೇಳಲ್ಲ ನೀವು.
ನೀ ಎದಕ್ ಬಾಯ್
ಏ ರತಿ ರತಿ ಹೊಂಟ ಮುಗಿತ ಒಂದ ನೀ ಎಬಸ.
ಏ ಮುಚ್ಚ ಟೈಮ್ ಐತ್ ಬಾ. ಇನ್ನೊಂದಂತ
ನಾ ಇದ್ರ ಅವಂಗ ತ್ರಾಸ ಆಕತಿ,
ಏನ್ ತ್ರಾಸ ಆಕೈತಿ?
ಅದಕ್ಕ ಹೋಗು ಹೋಗು ಅಂತ ನಾವ.
ಹಾ ಒಳ್ಳೇದ್ ಮಾಡಿದ್ರೆ ದೇವ್ರ.
ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತ
ಒನ್ ಮೋರ್ ಒನ್ ಮೋರ್ ಅನ್ಗೋ.
ಬೆಳ್ಳುಳ್ಳಿ ಕಬಾಬ್.
ನಾನು ಹೇಳುವ ಮಗಳ, ಬಾರ ಯವ್ವ.
ಯಪ್ಪ ಹೋಗೋಣ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ಬರವು ತಂದ ಇಂದು ನಾನು ಅರಿಯನು.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡ ಮಾಲೆ, ಯಾವ ದೇವ ತಂದ ವರವು ಎಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಾವ ಇಲ್ಲ ನಮ್ಮೆಲ್ಲ ಸಿಕ್ಕರೆ ಬೆಲ್ಲ, ನಿನ್ನಂತ ಮಾವ ಇಲ್ಲ ನಮ್ಮಂತರಿಗೆ ಸಿಕ್ಕರೆ ಬೆಲ್ಲ. ನೀನೆ ನನ್ನ ಪ್ರಾಣ, ನೀನೆ ನನ್ನ ಉಸಿರು, ಹೋಗ ಮಾವ ನಿನ್ನ ಮಗಳ ಆಮೇಲೆ ಕಲಿಸ್ತಾನೆ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದೈತೆ ಇನ್ನೋ ಗೆಳೆಯ ನಿನಗ ಊರಾಣಸೋಕ, ಬಂದೈತೆ ಇನ್ನೋ ಗೆಳೆಯ ನಿನಗ ಊರಾಣಸೋಕ. ಒಂದೊತ್ನಾಗ ಕೈ ಕೊಟ್ಟಿ ಹೇಳ ಎದ್ದಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರ.